Hi friends, welcome back to the Roopa designs. Friends, ಇವತ್ತು ನಾನು ಸ್ಯಾರಿಗೆ ಯಾವ ರೀತಿ ನಾವು ಡಿಸೈನ್ ಮಾಡೋದು. ಈಗ ಸ್ಯಾರಿಗಳು ಕೆಲವೊಂದು ತುಂಬ ಕಾಸ್ಟ್ಲಿ ಇದೆ. ಇದು ಹತ್ತು ಸಾವಿರ ರೂಪಾಯಿದು ಸ್ಯಾರಿ ಕಸ್ಟಮರ್ದಿದು, ಅರ್ಧೋಗಿದೆ, ಹಾಗೆ ಕಲೆನೂ ಆಗಿದೆ. ಕಲೆ ಹೋಗಲಿ ಅಂತ ಹೇಳ್ಬಿಟ್ಟು ತಿಕ್ಕಿ ತೊಳೆದಿದ್ದಾರೆ ನೋಡಿ. ಇದು ಕಲೆ ಆಗಿದೆ, ಎರಡು ಹತ್ರ ಕಲೆ ಆಗಿದೆ ಅಂತ ತಿಕ್ಕಿ ತೊಳೆದಿರೋದಕ್ಕೆ ಇದು ಅರ್ಧೋಗಿದೆ. ಇಲ್ಲಿ ಇದನ್ನು ನನಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಓಪನ್ ಇದ್ದರೆ ಡಿಸೈನ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ದಾರದಲ್ಲಿ ಒಂದು ಎರಡು ಮೂರು ಹತ್ರ ಹಾಗೆ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಇದಿಷ್ಟು ದೊಡ್ಡದಿದೆ, ಸ್ವಲ್ಪ ಕಲೆ ತುಂಬ ದೊಡ್ಡದಿದೆ. ಅದು ಸಿಂಗಲ್ ಹಾಕ್ಕೊಂಡಾಗ ತಾಳಿ ಸರದ ಮುಂದೆನೇ ಬರುತ್ತೆ, ಫ್ರಂಟಿಗೆ ಬರುತ್ತೆ. ಹಂಗಾಗಿ ಡಿಸೈನ್ ಮಾಡಿಕೊಡಿ ಅಂತ ಕೇಳಿದರು. ಇದು ಡಿಸೈನ್ ಮಾಡೋದಕ್ಕೆ ಮ್ಯಾಂಗೋ ಇದೇ ಲೀಫ್ ಥರ ಬರೋ ಥರನೇ ಫ್ಲವರು ಲೀಫು ಬರೋ ಥರ ನಾನಿಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಡಿಸೈನ್ ಸ್ಟಾರ್ಟ್ ಮಾಡಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ಯಾವ ರೀತಿ ನಾವು ಅರ್ಧೋಗಿರೋ ಅಂಥದಕ್ಕೆ ಕಲೆ ಆಗಿರೋ ಅಂಥ ಸ್ಯಾರಿಗಳು ಕಲೆಗಳನ್ನ ಯಾವ ರೀತಿ ನಾವು ಕಾಣದೇ ಇರೋ ಥರ ಡಿಸೈನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತುಂಬ ಕಾಸ್ಟ್ಲಿ ಸೀರೆ ಅಂತಿದು. ಇದು ಬನಾರಸ್ ಸ್ಯಾರಿ. ಇದು ಇಲ್ಲಿ ಒಂದು ಐದಾರು ಹತ್ರ ಹಾಕ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಯಾಕೆಂದರೆ ಮ್ಯಾಚ್ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದೇ ಹತ್ರ ಆದರೆ ಅದಷ್ಟು ಚೆನ್ನಾಗಿ ಮ್ಯಾಚ್ ಆಗೋದಿಲ್ಲ ಅಂತ ಹೇಳಿ ಪಲ್ಲು ಸೈಡಿಂದ ಒಂದು ಐದಾರು ಹತ್ರ ಬರಬೇಕು, ಎರಡೆರಡು ಒಂದು ಹತ್ತು ಹನ್ನೆರಡು ಡಿಸೈನ್ಗಳನ್ನ ಹಾಕೋದಕ್ಕೆ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಡಿಸೈನ್ನ ನಾನಿಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ, ಇದು ಸೇಮ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಗೋಲ್ಡ್ ಕಲರಲ್ಲಿ ನಾನು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಅದೇ ಕಲರ್ ಸ್ಯಾರಿ ಯಾವ ಕಲರ್ ಇರುತ್ತೆ ಅದೇ ಕಲರೇ ಹಾಕ್ಬೋದು, ಇಲ್ಲಾಂದರೆ ಬಾರ್ಡ್ರ್ ಯಾವ ಥರ ಇರುತ್ತೆ ಅದೇ ಹಾಕ್ಬೋದು. ಇಲ್ಲಿ ನಾನು ಗೋಲ್ಡ್ ಜರಿನಲ್ಲಿ ಹಾಕ್ತಾಯಿದ್ದೀನಿ. ನೀವು ರೇಷ್ಮೆ ಸೀರೆಗಳಿಗೆ ಈ ಥರ ನೀವು ಕಟ್ಟಾಗಿದ್ದರೆ, ಈ ಥರ ಕಲೆಗಳಾಗಿದ್ದರೆ ಇದು ಈ ಥರ ಡಿಸೈನ್ ಮಾಡಿಸ್ಕೋಬೋದು. ಇದೇ ಮಾಡಿಸ್ಕೋಬೇಕು ಅಂತೇನಿಲ್ಲ, ನಿಮಗೆ ಈ ಫ್ಲವರ್ಸ್ಗಳು ಯಾವುದು ಇಷ್ಟ ಆಗಿರುತ್ತೆ ಆ ಫ್ಲವರ್ಸ್ಗಳನ್ನ ಮಾಡಿಸ್ಕೋಬೋದು. ಡ್ರೆಸ್ಗಳಿಗೆ ಮಾಡಿಸ್ಕೋಬೋದು, ಟೀ ಶರ್ಟ್ಗಳಿಗೆ ಮಾಡಿಸ್ಕೋಬೋದು, ಇದೇ ಥರ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬೋದು. ತೋರಿಸ್ತೀನಿ ಯಾವ ರೀತಿ ಡಿಸೈನ್ ರೆಡಿಯಾಗಿದೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲೆರಡು ಹಾಕಿದ್ದೀನಿ ಅಷ್ಟೇ ಡಿಫ್ರೆನ್ಸಲ್ಲಿ ಇಲ್ಲೆರಡು ಎಲ್ಲದನ್ನು ಅಳತೆ ಮಾಡ್ಕೊಂಡು ಮಾಡಿಕೊಂಡು ನಾನಿಲ್ಲಿ ಮಾರ್ಕ್ ಹಾಕಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇಲ್ಲೆರಡು ಮತ್ತು ಇಲ್ಲೆರಡು. ಇದು ಇಲ್ಲೇ ಆ್ಯಕ್ಚುಲಿ ಇಲ್ಲೇ ಇರೋದು. ಇಲ್ಲಿ ಕಟ್ಟಾಗಿತ್ತು, ಇಲ್ಲಿ ಸೀರೆ ಕಟ್ಟಾಗಿತ್ತು ಮತ್ತು ಇದು ಕಲೆ ಆಗಿತ್ತು, ಕಾಣಿಸ್ತಾ ಇರ್ಬೋದು. ಇಲ್ಲಿ ಫುಲ್ ಎಷ್ಟು ಕಲೆ ಆಗಿತ್ತು, ಎರಡು ಹತ್ರ ಕಲೆ ಆಗಿತ್ತು. ಬರೀ ಎರಡು ಹತ್ರ ಅಷ್ಟೇ ಡಿಸೈನ್ ಮಾಡಿದರೆ ಏನಾಗುತ್ತೆ, ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ತಾಳಿ ಸರ ಬರುತ್ತೆ ಅಂತೆ ಇಲ್ಲಿಗೆ. ಹಂಗಾಗಿ ಸಿಂಗಲ್ ಹಾಕ್ಕೊಂಡಾಗ ಕಾಣಿಸುತ್ತೆ ಅಂತ ಡಿಸೈನ್ ಕೇಳಿದರು, ಡಿಸೈನ್ ಮಾಡಿದ್ದೀನಿ.
ಇಲ್ಲಿ ಒಂದು ಕಲೆ ಆಗಿತ್ತು, ಇಲ್ಲಿ ಮಾಡಿದ್ದೀನಿ. ಇದೇ ಡಿಸ್ಟೆನ್ಸಲ್ಲಿ ಒಂದು ಐದಾರು ಹತ್ರ ಹಾಕ್ಕೊಡಿ ಅಂತ ಕೇಳಿದರು ಕಸ್ಟಮರು. ನೋಡಿ, ಇಲ್ಲೇ ಒಂದು ಮೂರು ಹತ್ರ ಆಗಿದೆ, ಮೂರು ಹತ್ರ ನಾಲ್ಕು, ಇದು ಒಂದು ಐದು, ಐದು ಹತ್ರ ಹಾಕಿದ್ದೀನಿ. ಸೊಂಟದ ತನಕ ಬರುತ್ತೆ, ನೆರಿಗೆ ತನಕಲೂ ಬರುತ್ತೆ ಆಲ್ಮೋಸ್ಟ್ ಪೂರ್ತಿ. ಇನ್ನೂ ಬೇಕು ಅಂದರೆ ಇನ್ನೊಂದು ಎರಡು ಹಾಕ್ಬೋದು, ಇನ್ನು ನೆರಿಗೆ ಒಳಗೆ ಹೋಗುತ್ತೆ, ಬೇಕಾಗಿಲ್ಲ, ಇಷ್ಟು ಸಾಕಾಗುತ್ತೆ. ಇದು ಬೆನ್ನಿನ ತನಕ ಅಂದರೆ ನೆರಿಗೆ ತನಕ ಬರುತ್ತೆ, ಹಾಗಾಗಿ ಇಷ್ಟು ಹಾಕ್ಕೊಟ್ಟಿದ್ದೀನಿ. ಈ ಐಡಿಯಾ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಸ್ಯಾರಿಗಳು ಈ ಥರ ಆಗಿದ್ದರೆ ನೀವು ಇದೇ ಥರನೇ ಈ ಸ್ಯಾರಿ ನೋಡಿ, ಅದು ಹತ್ತಿರ ಇದೇ ಥರ ಹತ್ರದ ಡಿಸೈನ್ ಮ್ಯಾಚ್ ಆಗೋ ಥರ ಹಾಕಿದ್ದೀನಿ. ಇದೇ ದಾರದಲ್ಲಿ ಹಾಕ್ಕೊಳ್ಬೋದು. ನಿಮಗೆ ಯಾವ ಕಲರಲ್ಲಿ ಇಷ್ಟ ಆಗುತ್ತೆ ಆ ಥರದಲ್ಲಿ ಡಿಸೈನ್ ಮಾಡಿಸ್ಕೊಡಿ. ಹಾಗೆ ಇನ್ನೊಂದು ಸೀರೆನೂ ಇದೇ ಥರನೇ ಆಗಿದೆ, ಇದು ತೋರಿಸ್ತೀನಿ. ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇದಕ್ಕೂ ಡಿಸೈನ್ ಮಾಡ್ತೀನಿ, ಯಾವ ರೀತಿ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಯಾವ ರೀತಿ ಹಾಕ್ಕೊಳ್ಳೋದು, ಯಾವ ರೀತಿ ಡಿಸೈನ್ ಮಾಡೋದು ಅಂತೆಲ್ಲ ತೋರಿಸ್ಕೊಡ್ತೀನಿ. ನೀವು ನಿಮ್ಮ ಸ್ಯಾರಿಗಳಿಗೂ ಇದೇ ಥರ ಮಾಡ್ಕೋಬೋದು. ಇಲ್ಲಿ ನಾನು ಸೂಜಿ ದಾರದಿಂದ ಸ್ಟಿಚ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಸ್ಟಿಚ್ ಮಾಡಿದ್ದೀನಿ. ಮತ್ತು ಇದು ಅರ್ಧೋಗುತ್ತೆ ಅಂದ್ರೂ ಈ ಇದೇ ಡಿಸೈನ್ ಬರೋ ಥರ, ಇಲ್ಲಾಂದರೆ ಈ ಥರ ಡಿಸೈನ್ ಬರೋ ಥರ, ಇಲ್ಲಾಂದರೆ ಈ ಥರ ನವಿಲು, ಸ್ವ್ಯಾನ್, ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವಿಲ್ಲಿ ಮಾಡಿ ಮಾಡ್ಕೋಬೋದು. ಡಿಸೈನು ಗೊತ್ತೇನೇ ಆಗೋದಿಲ್ಲ ನೋಡಿ, ಇಲ್ಲಿ ಗೊತ್ತಾಗುತ್ತಲ್ಲ, ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಇದೇ ಸೀರೆಗಳ್ದೇ ಎಳೆ ತಗೊಂಡು ನಾನು ಸ್ಟಿಚ್ ಮಾಡಿದ್ದೀನಿ, ಇದೇ ಸೀರೆಗಳ್ದೇ ಎಳೆ ತಗೊಂಡು. ಅಂದ್ರೂ ಇನ್ನೂ ಟೈಟಾಗಿ ಡಿಸೈನ್ ಮಾಡಿಕೊಂಡ್ರೆ ಚೆನ್ನಾಗಿ ಲೈಫ್ ಬರುತ್ತೆ ಅಂತ ಹೇಳ್ಬಿಟ್ಟು ಡಿಸೈನ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಹಾಕ್ಕೊಂಡು ಡಿಸೈನ್ ಮಾಡೋದು ಅಂತ.